ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕವನ್ನು ನೋಡುವ. ಪ್ರಬಂಧದಲ್ಲಿ ಇವತ್ತು ಆರಂಭದಿಂದ ಎಲ್ಲ ಪ್ರಬಂಧದ ಸಾರಾಂಶವನ್ನು, ಎಲ್ಲ ಪ್ರಬಂಧದ ಕಥೆಯನ್ನು ಅಥವಾ ವಿಷಯವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ಮೈಸೂರು ರುಮಾಲು. ಪ್ರಬಂಧ ಮತ್ತು ಆಡಳಿತದ ಭಾಗದಿಂದ ಯಾವುದೇ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೇಳುವುದಿಲ್ಲ, ಹಾಗೆಯೇ ಅರ್ಥ ಕೂಡ ಅದರಿಂದ ಬರುವುದಿಲ್ಲ. ನಾವು ಕೇವಲ ಪ್ರಶ್ನೋತ್ತರವನ್ನು ಕಲಿಯುವಂಥದ್ದು. ಪ್ರಶ್ನೋತ್ತರವನ್ನು ಯಾವ ರೀತಿ ಕಲಿಬೇಕು ಅಂದರೆ, ಅವರು ಆ ಮೈಸೂರು ರುಮಾಲಿನಿಂದ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೆ ಸಂಪೂರ್ಣವಾಗಿ ಅದರ ಸಾರಾಂಶವನ್ನೇ ಬರಿತಾ ಹೋಗುವಂಥದ್ದು. ಇಲ್ಲಿ ಮೈಸೂರು ರುಮಾಲು ಅಂತ ಹೇಳಿದ ತಕ್ಷಣ ತಲೆಗೆ ಸುತ್ತಿಕೊಳ್ಳುವಂತಹ ಪೇಟ, ತಲೆಗೆ ಸುತ್ತಿಕೊಳ್ಳುವಂತಹ ಆ ಮುಂಡಾಸ್ನ ಬಗ್ಗೆ ಇಲ್ಲಿ ಅವರು ಹೇಳುವಂಥದ್ದು. ಮೈಸೂರಿನಲ್ಲಿ ಆ ಒಂದು ರುಮಾಲಿಗೆ ವಿಶೇಷತೆ ಇದೆ, ಅದಕ್ಕೊಂದು ಗಸ್ತು, ಗೌರವ, ಮರ್ಯಾದೆ ಇದೆ ಎನ್ನುವಂತಹ ವಿವರಣೆಯನ್ನು ಅವರಿಲ್ಲಿ ಹೇಳುವಂಥದ್ದು. ಮೈಸೂರು ರುಮಾಲು ಎನ್ನುವಂತಹ ಪ್ರಬಂಧವನ್ನು VC ಅವರು ಬರೆದಿರುವಂತಹ ಒಂದು ಪ್ರಬಂಧ. ಇಲ್ಲಿ ಮೈಸೂರು ರುಮಾಲು, ಮೈಸೂರು ರುಮಾಲ್ನ ಪ್ರಬಂಧಗಾರರು ಪ್ರೊಫೆಸರ್ VC. VC ಅಂದರೆ ಸೀತಾರಾಮಯ್ಯನವರು, ಪ್ರೊಫೆಸರ್ ವೆಂಕಟರಾಮಯ್ಯ ಸೀತಾರಾಮಯ್ಯನವರು ಮೈಸೂರು ರುಮಾಲನ್ನು ಹೇಳ್ತಾರೆ. ಮೈಸೂರು ರುಮಾಲು ಬಹಳ ಪ್ರಸಿದ್ಧವಾಗಿರುವಂಥದ್ದು. ಆ ಒಂದು ರುಮಾಲಿನ ಕುರುಹು ಈಗ ಮರೆಯಾಗ್ತಾ ಬರ್ತಾ ಇದೆ. ಮೈಸೂರಿನಲ್ಲಿ ಆ ರುಮಾಲಿಗೆ ವಿಶೇಷವಾದ ಸ್ಥಾನಮಾನ ಇರುವಂಥದ್ದನ್ನು ನಾವು ಕಾಣ್ಬೋದು. ಮೈಸೂರು ರುಮಾಲು ಜಗತ್ ಪ್ರಸಿದ್ಧವಾದಂತಹ ಈ ಮೈಸೂರು ರುಮಾಲಿನ ಬಗ್ಗೆ, ಅದರ ಮೂಲಕ ಮೈಸೂರಿನ ಸೊಬಗು, ಅಲ್ಲಿನ ಒಂದು ಸಂಪ್ರದಾಯದ ಬಗ್ಗೆ VC ಅವರು ಈ ಮೈಸೂರು ರುಮಾಲು ಎನ್ನುವಂಥ ಪ್ರಬಂಧದಲ್ಲಿ ವಿವರಣೆಯನ್ನು ಕೊಡ್ತಾರೆ. ರುಮಾಲು ಕಟ್ಟುವುದು ತುಂಬ ಕಷ್ಟಕರವಾದ ಕೆಲಸ. ಆ ಒಂದು ಕೌಶಲ್ಯ ಇದೆಯಲ್ಲ, ಎಲ್ಲರಿಗೂ ಬರುವುದಿಲ್ಲ, ಕೆಲವರಿಗೆ ಮಾತ್ರ ಆ ಒಂದು ಕೌಶಲ್ಯ ಇರುವಂಥದ್ದು. ಮೈಸೂರು ರುಮಾಲಿನ ದರ್ಪ ಒಣ ಆಡಂಬರವೆನಿಸಿದರೂ ಕೂಡ ಅದರ ನಯ ನಾಜೂಕು ಮತ್ತಾವುದಕ್ಕೂ ಬರುವುದಿಲ್ಲ. ರುಮಾಲಿಗೆ ಸರಿಯಾದ ಗಮನ ನೀಡದಿದ್ದರೆ ಏನಾಗ್ಬೋದದು, ಕೆಲವು ಸಂದರ್ಭದಲ್ಲಿ ಪೇಚಿಗೆ ಸಿಲುಕಿ ಕೂಡ ಕೊಳ್ಬೋದು. ಅಂದರೆ ಸರಿಯಾಗಿ ಕಟ್ಟದಿದ್ದರೆ ಅದು ಜಾರಿ ಹೋಗ್ತದೆ. ರುಮಾಲಿನ ಬಟ್ಟೆ, ಅದರಲ್ಲಿರುವಂತಹ ಒಂದು ಜರಿಯ ಆಯ್ಕೆ ಬಹಳ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕಂತೆ. ಮೈಸೂರಿನವರು ಎಲ್ಲ ವಿಷಯದಲ್ಲಿಯೂ ಕೂಡ ಉದಾತ್ತ ಸ್ವಭಾವದವರು. ಅದಕ್ಕೆ ಮುಖ್ಯ ಕಾರಣ ಅಲ್ಲಿನ ಭೋಗ ಸಂಪತ್ತು. ಮೈಸೂರಿನ ರುಮಾಲು ಶುದ್ಧ ಸಂಪ್ರದಾಯಕ್ಕೆ ಸೇರಿರುವಂಥದ್ದು. ಅದು ದಕ್ಷಿಣದವರ ದಿಗಂಬರತೆ, ಉತ್ತರದವರ ವಕ್ರತೆ ಎರಡನ್ನೂ ಹೊಂದಿಲ್ಲ. ಮೈಸೂರು ರುಮಾಲು ರಸಿಕತೆ, ಆ ಒಂದು ಮೂರು ಮುಖ್ಯ ಅಂಶಗಳನ್ನು ಹೊಂದಿರುವಂಥ ರಸಿಕತೆ ಎನ್ನುವಂತಹ ಒಂದು ಅಂಶಕ್ಕೆ ಸೇರಿದೆ ಅಂತ ಹೇಳ್ತಾರೆ. ರುಮಾಲು ಕಟ್ಟುವ ಬಗೆಯನ್ನು ಕೂಡ ಯಾರು ಯಾರಿಗೂ ತಿಳಿಸಿಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಕೌಶಲ್ಯ, ಅದು ಆ ಒಂದು ಅಭ್ಯಾಸ ಆದರೆ ಮಾತ್ರ ಅದೊಂದು ಸಾಧ್ಯ. ಅದೊಂದು ಅನುಭವ ವೇದ್ಯ ಕಲೆ ಅಂತ ಹೇಳ್ತಾರೆ. ಆ ಒಂದು ರುಮಾಲು ನೋಡಿ ಮೆಚ್ಚಿ ಗೌರವಿಸಬೇಕು. ರುಮಾಲನ್ನು ಕುರಿತು ಹಲವಾರು ಸಲಹೆ ಸೂಚನೆಗಳು ಕೂಡ ಇದೆ. ರುಮಾಲೆಂದರೆ ಮಂಗಳ, ಮರ್ಯಾದೆ ಎರಡನ್ನು ತಂದುಕೊಡುವಂಥದ್ದು. ಪರಕೀಯರ ಪ್ರಭಾವದಿಂದ ಈ ನಡುವೆ ಮೈಸೂರು ರುಮಾಲನ್ನು ಧರಿಸುವವರ ಪ್ರಮಾಣ ಕಡಿಮೆಯಾಗಿದೆ ಅಂತ. ಇಂತಹ ಪರಕೀಯರ ದಾಳಿಯನ್ನು ತಪ್ಪಿಸಿಕೊಂಡು ಮೈಸೂರು ರುಮಾಲನ್ನು ಉಳಿಸಿ ಉಪಯೋಗಿಸಿಕೊಳ್ಳುವುದು ಎಲ್ಲರ ಕರ್ತವ್ಯವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಮೈಸೂರು ರುಮಾಲು ವಿಶೇಷವಾದ ಒಂದು ಗಸ್ತು ಕೊಡುವಂಥದ್ದು. ಅದು ಸಮಯ, ಸಂದರ್ಭ, ಉತ್ಸವ ಮುಂತಾದ ಕಾಲದಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಅದು ಕೆಟ್ಟು ಹೋಗುವಂಥದ್ದು. ಅಂದರೆ ಸರಿಯಾಗಿ ಅದನ್ನು ಸುತ್ತಿಕೊಳ್ಳದಿದ್ದರೆ ಅದು ಬೀಳುವಂಥದ್ದನ್ನು ಕಾಣ್ಬೋದು. ಇನ್ನು ರೈಲಿಗೆ ಹೊತ್ತಾದಾಗ, ಕಚೇರಿ ಕಾಲ ಮೀರಿದಾಗ, ಸಾಹೇಬರನ್ನು ನೋಡಬೇಕಾದಾಗ, ಫೋಟೋಗೆ ಕುಳಿತುಕೊಳ್ಳಬೇಕಾದಾಗೆಲ್ಲ ಅದನ್ನು ಆಲಸ್ಯದಿಂದ ಕಟ್ಟಿದರೆ ಅಂತಹ ಸಮಯದಲ್ಲಿ ಕಾದು ಕುಳಿತುಕೊಂಡು ಏನಾಗ್ತದೆ, ಅದು ಮೆಲ್ಲನೆ ಬಿಚ್ಚುತ್ತಾ ಹೋಗ್ತದೆ. ನಮ್ಮ ಮರ್ಯಾದೆಯನ್ನು ಕೂಡ ಆ ಒಂದು ರುಮಾಲು ತೆಗೀತದೆ ಅಂತ ಹೇಳ್ತಾ ಇದ್ದಾರೆ. ಮೈಸೂರಿನ ವರ್ಣನೆಯನ್ನು ಕೂಡ ಜೊತೆಗೆ ಮಾಡ್ತಾ ಇದ್ದಾರೆ. ಈ ಮೈಸೂರು ರಾಮರಾಜ್ಯ, ಭೋಗರಾಜ್ಯ, ಶೃಂಗಾರ ರಾಜ್ಯ. ಮೈಸೂರಿನ ಭೋಗ ಸಂಪತ್ತಿಯನ್ನು ವಿವರಿಸಲು ತುಂಬ ರೀತಿಯಲ್ಲಿ ವರ್ಣಿಸ್ತಾರೆ. ಮೈಸೂರಿನ ಒಂದು ಶ್ರೀಗಂಧದ ಸೌಗಂಧ, ಮಲ್ಲಿಗೆ ಹೂವು, ವೀಳ್ಯದೆಲೆ, ಬದನೆಕಾಯಿಯ ಪರಿಮಳ ಎಲ್ಲದರನ್ನು ಕೂಡ ಹೇಳ್ತಾ ಮೈಸೂರನ್ನು ಕೂಡ ಅದರ ಜೊತೆಗೆ ಅವರು ವಿವರಿಸ್ತಾ ಇದ್ದಾರೆ. ಮೈಸೂರು ಈ ರುಮಾಲನ್ನು ಕಟ್ಟುವಾಗ ಕೆಲವೊಂದು ಸಲಹೆ ಸೂಚನೆಗಳನ್ನು ಪಾಲಿಸಬೇಕು. ಸೀದಾ ಹಾಗೆ ಕಟ್ಟಿದರೆ ಏನಾಗ್ತದೆ, ಅದು ಉದುರಿ ಹೋಗ್ತದೆ, ಬಿದ್ದು ಹೋಗ್ತದೆ. ಅದನ್ನು ನಾವೇನು ಮಾಡಬೇಕು, ಕೆಲವೊಂದು ಸೂಚನೆಗಳಿಂದ, ಸಲಹೆಗಳಿಂದ ಅದನ್ನು ಯೋಚನೆ ಮಾಡಿ ಕಟ್ಟಬೇಕು.
ರುಮಾಲಿಗೆ ಅಂಡಾಕಾರ ಬಾರದಂತೆ ನೋಡಿಕೊಳ್ಬೇಕಂತೆ. ರುಮಾಲಿನೊಳಗೆ ಸೇರಿರುವ ಕೂದಲು ಗಂಟು ಹೆಚ್ಚಾಗದೇ ಇರಬೇಕು. ಹಾಗೆಂದು ಬೋಳು ತಲೆ ಅಥವಾ ಕೂದಲ ಹೊರಗೆ ಕಾಣದಂತೆ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ರುಮಾಲಿನ ಜರಿ ಹೆಚ್ಚು ಅಗಲ ಆಗಬಾರ್ದು, ಕಮ್ಮಿಯೂ ಕೂಡ ಆಗಬಾರ್ದು. ಕಮ್ಮಿ ಆದರೆ ಗುಮಾಸ್ತರಂತೆ ಕಾಣ್ತದೆ ಅಂತೆ, ಹೆಚ್ಚಾದರೆ ಸಾಹುಕಾರನಂತೆ ಕಾಣ್ತಾರೆ. ಅದಕ್ಕೋಸ್ಕರ ಈ ರುಮಾಲಿನ ಜರಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ರುಮಾಲಿನ ಜರಿ ಕೂಡ ಹೆಚ್ಚು ಆಗಿರಬಾರ್ದು, ಕಡಿಮೆ ಕೂಡ ಆಗಬಾರದು ಅಂತ ಅವರಲ್ಲಿ ಹೇಳ್ತಾ ಇರುವಂಥದ್ದು. ಮೈಸೂರು ರುಮಾಲು ಇನ್ನು ಅದರ ಬಗ್ಗೆ ಹೇಳುವುದಾದರೆ, ಮೈಸೂರು ರುಮಾಲು ಕಟ್ಟಿರುವವರಿಗೆ ಎಲ್ರಿಗೂ ಕೂಡ ಮರ್ಯಾದೆಯನ್ನು ಕೊಡ್ತಾರೆ. ಯಾವ ಅಂಗಡಿಯಲ್ಲಿ ಆಗಲಿ, ಬ್ಯಾಂಕಿನಲ್ಲಿ ಸಾಲ ಕೊಡ್ತಾರೆ, ಬೀದಿಯಲ್ಲಿ ಲಾಲ್ ಬಾಗ್ ಗೇಟಿನಲ್ಲಿ ಪೊಲೀಸಿನವರು ಕೂಡ ಸಲಾಂ ಮಾಡ್ತಾರಂತೆ. ಸಭೆಗಳಲ್ಲಿ ಕ್ಷೇಮ ಸಮಾಚಾರ ವಿಚಾರಿಸಿ ಕೈ ಮುಗಿದು ಸ್ವಾಗತಿಸ್ತಾರೆ. ಲಂಚ ರುಷುವತ್ತುಗಳಿಲ್ಲದೆ ಕೆಲಸವಾಗ್ತದೆ. ತಾಲೂಕು ಅಮಲ್ದಾರರು ಪಕ್ಕದಲ್ಲಿ ಕೂರಿಸಿಕೊಂಡು ಮಾತನಾಡಿಸ್ತಾರೆ. ರೈಲಿನಲ್ಲಿ ಟಿಕೆಟ್ ಕಲೆಕ್ಟರ್ ಕೂಡ ತಂಟೆಗೆ ಬರುವುದಿಲ್ಲ. ಹೀಗೆ ಹತ್ತು ಹಲವು ಅನುಕೂಲಗಳು ಮೈಸೂರು ರುಮಾಲು ಮಾಡಿಕೊಡ್ತದೆ. ಮೈಸೂರು ರುಮಾಲನ್ನು ಹಾಕಿದರೆ ಅದಕ್ಕೆ ಸಿಗುವಂತಹ ಮರ್ಯಾದೆಯೇ ಬೇರೆ ಆಗಿರ್ತದೆ ಅಂತ ಇಲ್ಲಿ ಪ್ರೊಫೆಸರ್ ವಿ ಸೀತಾರಾಮಯ್ಯನವರು ತಿಳಿಸ್ತಾ ಇದ್ದಾರೆ. ಅವರು ಹೇಳುವ ಪ್ರಕಾರ ಮೈಸೂರನ್ನು ವರ್ಣಿಸ್ತಾ ಮೈಸೂರು ರುಮಾಲಿನ ಬಗ್ಗೆ ಹೇಳ್ತಾ ಇದ್ದಾರೆ. ಮೈಸೂರು ರುಮಾಲನ್ನು ಹಾಕಿಕೊಂಡವರಿಗೆ ಅದಕ್ಕೆ ಬೇರೆ ರೀತಿಯ ಗತ್ತು ಮರ್ಯಾದೆ ಕೂಡ ಇದೆ. ಎಲ್ಲಿ ಹೋದರೂ ಕೂಡ ಕೆಲಸ ಆಗ್ತದೆ. ಯಾವಾಗ ನಾವು ಮೈಸೂರು ರುಮಾಲನ್ನು ಹಾಕಿಕೊಂಡು ಹೋಗ್ತೇವೋ ಅಲ್ಲಿ ಎಲ್ಲ ಕಡೆ ಕೂಡ ಕೆಲಸ ಆಗ್ತದೆ. ಬ್ಯಾಂಕಿನಲ್ಲಿ ಸಾಲ ಸಿಗ್ತದೆ. ಇನ್ನು ಕಚೇರಿಗಳಲ್ಲಿ ಅಧಿಕಾರಿಗಳು ಮಾತನಾಡಿಸ್ತಾರೆ. ಸಭೆ ಸಮಾರಂಭಗಳಲ್ಲಿ ಕೈ ಮುಗಿದು ನಮ್ಮ ಕ್ಷೇಮ ವಿಚಾರವನ್ನು ಮಾಡ್ತಾರೆ. ಏನಾದರೂ ಸಾಲ, ಏನಾದರೂ ಒಂದು ಸಹಿ ಆಗಬೇಕು ಅಂತಾದರೆ ಅಲ್ಲಿ ಕೂಡ ಎಲ್ಲ ಸಹಿ ಸಿಗ್ತದೆ. ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ರೈಲಿನ ಟಿಕೆಟ್ ತೆಗೆದುಕೊಳ್ಳುವಂಥ ಅಧಿಕಾರಿಯು ಕೂಡ ಪ್ರತಿಯೊಬ್ಬರು ಕೂಡ ನಮ್ಮನ್ನು ಮಾತನಾಡಿಸ್ತಾರೆ, ವಿಚಾರಿಸ್ತಾರೆ, ಗೌರವವನ್ನು ಕೊಡ್ತಾರೆ. ಮೈಸೂರು ರುಮಾಲನ್ನು ಹಾಕಿದರೆ ಅಷ್ಟೊಂದು ಮರ್ಯಾದೆ ಕೂಡ ಸಿಗ್ತದೆ. ಮೈಸೂರು ರುಮಾಲನ್ನು ಕಟ್ಟಬೇಕಾದ್ರೆ ಸಲಹೆ ಸೂಚನೆಗಳನ್ನು ಕೂಡ ಪಾಲಿಸಬೇಕು. ಅದು ಜಾಗರೂಕತೆಯಿಂದ ಕಟ್ಟಬೇಕು. ಇಲ್ಲದ್ರೆ ಏನಾಗ್ತದೆ, ಎಲ್ಲ ನಾವು ಹೋದಲ್ಲೆಲ್ಲ ನಮ್ಮ ಮರ್ಯಾದೆ ಹೋಗ್ತದೆ. ನಾವು ಕೆಲವರು ನಗುವಂಥ ಪರಿಸ್ಥಿತಿ ಉಂಟಾಗ್ತದೆ ಸರಿಯಾಗಿ ಕಟ್ಟದಿದ್ದರೆ. ಅದರಿಂದ ಕಟ್ಟಲಿಕ್ಕೂ ಕೂಡ ಒಂದು ಕಲೆ ಬೇಕು, ಕಟ್ಟಲಿಕ್ಕೂ ಕೂಡ ಇರುವಂಥದ್ದು ಅದೊಂದು ಕೌಶಲ್ಯ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅದನ್ನು ಯಾರು ಯಾರಿಗೂ ಹೇಳಿಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದು ತನ್ನಿಂತಾನೇ ಅವರಿಗೆ ಬರಬೇಕಾಗಿರುವಂಥದ್ದು. ಅದು ಅನುಭವದಿಂದ ಬರುವಂಥದ್ದು, ಹೇಳಿಕೊಟ್ಟು ಬರುವಂಥದ್ದಲ್ಲ, ಅನುಭವದಿಂದ ಬರ್ತದೆ. ಆ ರುಮಾಲನ್ನು ಕಟ್ಟಬೇಕಾದ್ರೂ ಕೂಡ ಅಷ್ಟು ಜಾಗರೂಕತೆಯಿಂದ ಕಟ್ಟಬೇಕು ಅಂತ ಇಲ್ಲಿ ವಿವರಿಸ್ತಾ ಇರುವಂಥದ್ದು.
ಈ ಒಂದು ರುಮಾಲಿನಿಂದಾಗಿ ಕೀರ್ತಿ, ಗೌರವ ಎಲ್ಲ ಕೂಡ ಹೆಚ್ಚಾಗ್ತದೆ. ಎಲ್ಲಿ ಹೋದರೂ ಕೂಡ ಅದಕ್ಕೆ ಒಂದು ರೀತಿಯ ಮರ್ಯಾದೆಯನ್ನು ಕೊಡ್ತಾರೆ ಅಂತ ಕವಿ ವಿವರಿಸ್ತಾ ಇದ್ದಾರೆ. ಇನ್ನು ರುಮಾಲೆಂದರೆ ಯಾವಾಗ ಹಾಕಿಕೊಳ್ಳುವಂಥದ್ದು? ಮಂಗಳಕರವಾದ ದಿವಸದಲ್ಲಿ, ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ, ಒಳ್ಳೆಯ ಕಾರ್ಯಕ್ರಮ, ಫಂಕ್ಷನ್ಗಳಲ್ಲಿ, ಮದುವೆ ಕಾರ್ಯಕ್ರಮಗಳಲ್ಲಿ ಎಲ್ಲ ನಾವು ಮೈಸೂರು ರುಮಾಲನ್ನು ಧರಿಸಿಕೊಳ್ಳುವಂಥದ್ದು ಅಂತ ಕವಿ ವಿವರಿಸ್ತಾ ಇದ್ದಾರೆ. ರುಮಾಲೆಂದರೆ ಮಂಗಳಕರವಾದ ವಸ್ತು. ಅದು ಮದುವೆ ಮನೆಯಾಗಿರ್ಬೋದು, ಅರಮನೆಯಾಗಿರ್ಬೋದು. ಮರ್ಯಾದೆ ರುಮಾಲಿಗೆ ದೊರೆತೇ ಸಿಕ್ಕೇ ಸಿಗ್ತದೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ರುಮಾಲು ಗತ್ತಿನಿಂದ ಕೂಡಿದ್ದೇ. ಅಂಗಡಿಯಲ್ಲಾಗಲಿ, ಬ್ಯಾಂಕಿನಲ್ಲಿ ಆಗಲಿ, ಬೀದಿಗಳಲ್ಲೇ ಆಗಲಿ, ಅರಮನೆಯಲ್ಲಾಗಲಿ, ಉದ್ಯಾನವನದಲ್ಲಿ ಆಗಲಿ ಸಲಾಂ ಕೊಡ್ತಾರೆ. ಆಸನವನ್ನು ಕೊಟ್ಟು ಕೂತ್ಕೊಳ್ಳಿ ಅಂತ ವಿಚಾರಿಸ್ತಾರೆ, ಕ್ಷೇಮವನ್ನು ವಿಚಾರಿಸ್ತಾರೆ. ಅದರಿಂದ ಅಷ್ಟೊಂದು ಗೌರವ, ಮರ್ಯಾದೆ ಈ ರುಮಾಲಿಗಿದೆ ಅಂತ ಕವಿ ವಿವರಿಸುವಂಥದ್ದು. ಈಗ ಈ ರುಮಾಲು ಇದೆಯಲ್ಲ, ಅಂದರೆ ತಲೆಗೆ ಸುತ್ತಿಕೊಳ್ಳುವಂಥ ಪೇಟ, ಅಥವಾ ನಾವು ನಮ್ಮ ಆಡುಭಾಷೆಯಲ್ಲಿ ಆದರೆ ಮುಂಡಾಸು ಅಂತ ಹೇಳ್ತೇವೆ ನೋಡಿ, ಮುಂಡಾಸು ಕಟ್ಟಿಕೊಳ್ಳುವಂಥದ್ದು, ಅದನ್ನು ಅವರು ರುಮಾಲು ಅಂತ ಹೇಳ್ತಾ ಇದ್ದಾರೆ. ಮೈಸೂರು ರುಮಾಲು ಕಟ್ಟಲಿಕ್ಕೂ ಕೂಡ ಏನು ಚೆನ್ನಾಗಿ ಸುತ್ತುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೇನು ಒಂದು ನಿಮಿಷದಲ್ಲಿ ನಾನು ಸುತ್ತಿ ಬಿಡ್ತೇನೆ ಅಂತ ಹೇಳುವಂತಹದ್ದು ಕೆಲಸ ಅಲ್ಲ, ಅದೊಂದು ಅಷ್ಟೊಂದು ಸುಲಭ ಇಲ್ಲ. ಅದಕ್ಕೆ ಅದರದೇ ಆದ ಒಂದು ಪೂರ್ವ ಸಿದ್ಧತೆ ಬೇಕು, ಅದರದೇ ಆದ ಒಂದು ಸಿದ್ಧತೆ ಬೇಕು. ಸಿದ್ಧತೆಯನ್ನು ಮಾಡಿ ರುಮಾಲನ್ನು ಕಟ್ಟುವಂಥದ್ದು. ಕಟ್ಟಿದ ರೀತಿಯಲ್ಲಂತೂ ಅದು ಸರಿಯಾಗಬೇಕು, ಅದೊಂದು ಸರಿಯಾದ ರೀತಿಯಲ್ಲಿ ಕಟ್ಟಬೇಕು. ರುಮಾಲನ್ನು ಕಟ್ಟಿ ಕೈ ಪಳಗಿಸಿಕೊಂಡು ಅಭ್ಯಾಸ ಮಾಡಿಕೊಂಡಿರಬೇಕು. ಅಂತಹ ಅಭ್ಯಾಸ ಇರುವವರು ಮಾತ್ರ ಅದನ್ನು ಕಟ್ಟಲಿಕ್ಕೆ ಸಾಧ್ಯ. ಒಂದು ವೇಳೆ ಸರಿ ಕಟ್ಟದಿದ್ದರೆ ಏನಾಗ್ತದೆ? ಬಿದ್ದು ಹೋಗ್ತದೆ. ಜರಿ, ಅದರ ಬಟ್ಟೆ ಎಲ್ಲ ಕೂಡ ಅದನ್ನು ನೋಡ್ಕೊಳ್ಬೇಕು. ಅದರ ಜರಿ ಕೂಡ ಹಾಗೆ ಹೆಚ್ಚು ಆಗಬಾರ್ದು, ಕಡಿಮೆಯೂ ಆಗಬಾರ್ದು. ರುಮಾಲ್ನ ಮರ್ಯಾದೆಲ್ಲ ರುಮಾಲು ಕಟ್ಟಿದವನ ಕೈಯಲ್ಲಿರುವಂಥದ್ದು. ಆತ ಸರಿಯಾಗಿ ಕಟ್ಟಿದರೆ ಮಾತ್ರ ಅದು ನಿಲ್ಲುವಂಥ, ಇಲ್ಲದ್ರೆ ಏನಾಗ್ತದೆ? ಎಲ್ಲ ಜಾರಿ ಬಿಟ್ಟು ಹೋಗ್ತದೆ. ಈ ರೀತಿಯಾಗಿ ರುಮಾಲ್ನ ಬಗ್ಗೆ ಇಲ್ಲಿ ವಿವರಿಸುವಂಥದ್ದು. ಇವಿಷ್ಟನ್ನು ನೀವು ವಿವರಿಸ್ತಾ ವಿವರಿಸ್ತಾ ಬರೆದ್ರೆ ಆಯಿತು. ಮೈಸೂರಿನವರು ಎಲ್ಲ ವಿಚಾರಗಳಲ್ಲೂ ಕೂಡ ರಸಿಕರೇ. ರಸಿಕತನ ಉಳಿಸಿಕೊಳ್ಳುವುದಕ್ಕೆ ಏನು ಬೇಕಾದರೂ ಮಾಡುವಂಥವರು. ಇಲ್ಲಿ ಜೊತೆಗೆ ಮೈಸೂರನ್ನು ವಿವರಿಸ್ತಾ, ಮೈಸೂರಿನ ರುಮಾಲನ್ನು ವಿವರಿಸ್ತಾ, ಮೈಸೂರಿನ ಜನರ ಬಗ್ಗೆ ಕೂಡ ಕವಿ ಪ್ರಬಂಧಗಾರರಾದಂತಹ ಸೀತಾರಾಮಯ್ಯನವರು ಅವರು ಮೈಸೂರಿನ ಜನರನ್ನು ಕೂಡ ವಿವರಿಸ್ತಾ ಇದ್ದಾರೆ. ಮೈಸೂರಿನ ಜನರ ಬಗ್ಗೆ ಹೇಳ್ತಾರೆ, ಮೈಸೂರಿನವರು ರಸಿಕರಂತೆ. ಅವರು ರಸಿಕತೆಯನ್ನು ಉಳಿಸಿಕೊಳ್ಳಲಿಕ್ಕೆ ಏನು ಬೇಕಾದರೂ ಮಾಡ್ತಾರೆ. ಕಾಯಿಲೆ ಬಿದ್ದೇವು ಸರ್ವಸ್ವವು ಹೆಚ್ಚವಾಗುವುದು, ಈ ರೀತಿಯ ಯಾವುದೇ ಅಂಜಿಕೆ ಹೆದರಿಕೆ ಏನೂ ಇಲ್ಲ. ನಾಳೆಯ ಬಗ್ಗೆ ಚಿಂತಿಸಿ ಕೂರುವುದಂತೂ ಇಲ್ಲವೇ ಇಲ್ಲ. ಇದಷ್ಟು ಕಾಲ ನಾವು ಎಷ್ಟು ಕಾಲ ಭೂಮಿಯಲ್ಲಿರ್ತೇವೆ ಅದಷ್ಟು ಕಾಲ ಖುಷಿ ಖುಷಿಯಿಂದ ಕಲೆ ಕೃಷಿಯಲ್ಲಿ ಸುಂದರ ವಿಷಯಗಳಲ್ಲಿ ಅನುರಕ್ತಿಯನ್ನು ತೋರಿಸುತ್ತಲೂ ಜೀವಿಸುತ್ತೇವೆ. ಮೈಸೂರಿನವರು ವೈಶಿಷ್ಟ್ಯವೆಂದರೆ ಯಾವುದೂ ಅತಿಯಲ್ಲ. ಉಡುಗೆ ತೊಡುಗೆ, ಊಟ ಉಪಚಾರ, ಮಾತು ಕತೆ, ಧನ ಧಾನ್ಯ, ಧೈರ್ಯ ಸಾಹಸ ಎಲ್ಲವೂ ಕೂಡ ಮಿತದ ಜೊತೆಗೆ ಉದಾತ್ತ ಸ್ವಭಾವದವರು ಅಂತ ಇಲ್ಲಿ ಮೈಸೂರಿನ ಜನರನ್ನು ಕೂಡ ಕವಿ ಪ್ರಬಂಧಗಾರರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಮೈಸೂರು ರುಮಾಲು ಶ್ರಮಪಟ್ಟು ಕಟ್ಟಬೇಕು, ಆಸೆಯಿಂದ ಬಯಸುವವರಿಗೆ ಮಾತ್ರ ಒಲಿಯುವಂಥದ್ದು ಅಂತ ಹೇಳ್ತಾರೆ. ನಮ್ಮ ರುಮಾಲು ನಮ್ಮ ಜನರ ಶೀಲ ಸಂಸ್ಕಾರಕ್ಕೂ ಮನಸ್ಸಿನ ಶಿಕ್ಷಣಕ್ಕೂ ಬಹು ಅಮೂಲ್ಯವಾಗಿ ಸಹಕಾರಿಯಾಗಿದೆ ಅಂತ ಮೈಸೂರಿನ ರುಮಾಲ್ನ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದು. ಮೈಸೂರು ರುಮಾಲ್ನ ಸಾರಾಂಶವನ್ನು ನೀವು ಪುಟ ಸಂಖ್ಯೆ 8ರಲ್ಲಿ ಕಾಣ್ಬೋದು. 8ರಲ್ಲಿ ಸಂಪೂರ್ಣ ಆ ಒಂದು ಮೈಸೂರನ್ನು ರುಮಾಲ್ನ ಸಾರಾಂಶವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ನೀವು ಅದನ್ನು ಜಾಸ್ತಿ ವಿವರಿಸ್ತಾ ಹೋಗಬೇಕು. 10 ಅಂಕಕ್ಕೆ ಬಂದಾಗ 3 ಪುಟದಷ್ಟಾದರೂ ಬರೀಬೇಕು ನೀವು, 3ರಿಂದ 4 ಪುಟದಷ್ಟಾದರೂ ಬರೀಬೇಕು. ಮೈಸೂರು ರುಮಾಲ್ನ ಬಗ್ಗೆ ಏನೇ ಪ್ರಶ್ನೆಯನ್ನು ಕೇಳಿದಾಗ ಸಂಪೂರ್ಣ ಮೈಸೂರು ರುಮಾಲ್ನ ಬಗ್ಗೆ ವಿವರಿಸಿ, ಮೈಸೂರಿನ ವರ್ಣನೆಯನ್ನು ಮಾಡಿ, ಮೈಸೂರಿನ ಜನರು ರಸಿಕರಾಗಿದ್ದಾರೆ ಅಂತ ಮೈಸೂರಿನ ಜನರ ಬಗ್ಗೆ ಕೂಡ ವರ್ಣಿಸಿ, ಮೈಸೂರು ರುಮಾಲು ಕಟ್ಟುವುದರ ಬಗ್ಗೆ, ಅದರ ಕೌಶಲ್ಯದ ಬಗ್ಗೆ, ಮೈಸೂರು ರುಮಾಲು ಏನಾಗ್ತದೆ ಸರಿಯಾಗಿ ಕಟ್ಟದಿದ್ದರೆ ಎನ್ನುವುದರ ಬಗ್ಗೆ, ಮೈಸೂರು ರುಮಾಲಿಗೆ ಸಿಗುವಂತಹ ಮರ್ಯಾದೆ ಗಸ್ತಿನ ಬಗ್ಗೆ, ಅದನ್ನು ಕಟ್ಟಿಕೊಂಡಾಗ ಎಲ್ಲೆಲ್ಲ ಹೋಗ್ಬೋದು ಎನ್ನುವುದರ ಬಗ್ಗೆ ಎಲ್ಲ ಕೂಡ ಒಂದೊಂದು ಪ್ಯಾರಾಗ್ರಾಫ್ನಲ್ಲಿ ಬರಿತಾ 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 ವಿವರಣೆಯನ್ನು ಕೊಡ್ತಾ ಬರಿತಾ ಹೋಗಿ ಸ್ನೇಹಿತರೆ. ಇದು ಒಮ್ಮೆ ಅರ್ಥ ಆದರೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಅವರು ಕೇಳಿ ಆಗ ಅದೇ ರೀತಿಯಾಗಿ ಎಲ್ಲವನ್ನು ಮೈಸೂರು ರುಮಾಲಿನ ಬಗ್ಗೆ ಸಂಪೂರ್ಣ ಸಾರಾಂಶವನ್ನು ಬರೆದ್ರೆ ಆಯಿತು. ಬೇರೆ ಬೇರೆ ಪ್ರಶ್ನೆ ಬಂದರೆ ಏನು ಮಾಡೋದು ಎನ್ನುವಂಥ ಚಿಂತೆ ಮಾಡಬೇಡಿ. ಮೈಸೂರು ರುಮಾಲು ಪ್ರೊಫೆಸರ್ ವಿ ಸೀತಾರಾಮಯ್ಯನವರ ಬಗ್ಗೆ, ಸೀತಾರಾಮಯ್ಯನವರು ಬರೆದಿರುವ ಮೈಸೂರು ರುಮಾಲಿನ ಬಗ್ಗೆ ಕೇಳಿದರೆ ಸಂಪೂರ್ಣ ಸಾರಾಂಶವನ್ನು ಬರಿತಾ ಹೋಗಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.